ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ನಾನೇ ಒಬ್ಬ ಶಿಗ್ಗಾವಿ ಉಪಚುನಾವಣೆಯ ಬಿಜೆಪಿ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿರುವಾಗ ಬೊಮ್ಮಾಯಿಯವರ ಪುತ್ರ ಭರತ್ ಬೊಮ್ಮಾಯಿಗೆ ಉಪಚುನಾವಣೆಯಲ್ಲಿ ಟಿಕೆಟ್ ನೀಡುವಂತೆ ನಾನು ಎಲ್ಲಿಯೂ ಹೇಳಿಕೆ ನೀಡಿ ಆಗ್ರಹಿಸಿಲ್ಲ ಎಂದು ಲಿಡಕರ್ ಮಾಜಿ ಉಪಾಧ್ಯಕ್ಷ ಡಿಎಸ್ ಮಾಳಗಿ ಸ್ಪಷ್ಟಪಡಿಸಿದ್ದಾರೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕೆಲವರು ಡಿಎಸ್ ಮಾಳಿಗೆಯವರು ಭರತ್ ಬೊಮ್ಮಾಯಿಗೆ ಟಿಕೆಟ್ಗೆ ಆಗ್ರಹಿಸಿದ್ದಾರೆ ಎಂಬ ಕೆಲ ವದಂತಿ ಸುಳ್ಳು. ನಾನು ಸಹಿತ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿರುವಾಗ ಆಗ್ರಹಿಸಲು ಹೇಗೆ ಸಾಧ್ಯ ಎಂದು ಪ್ರಶ್ನಿಸಿದರು. ಟಿಕೆಟ್ ನೀಡುವುದು ಹೈಕಮಾಂಡ್ಗೆ ಬಿಟ್ಟ ವಿಚಾರ. ಈ ಕುರಿತು ಟಿಕೆಟ್ ನೀಡುವಂತೆ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿಯವರಲ್ಲಿ ಹಾಗೂ ಕೇಂದ್ರ ಸಚಿವ ಜೋಶಿಯವರಲ್ಲಿಯೂ ಮನವಿ ಮಾಡಿಕೊಂಡಿದ್ದೇನೆ. ಸಂತರ ಶರಣರ ಈ ಪುಣ್ಯ ಭೂಮಿಯಲ್ಲಿ ಸರ್ವ ಸಮುದಾಯಗಳನ್ನು ಒಗ್ಗೂಡಿಸಿ ಸೌಹಾರ್ದತೆಗೆ ಹೆಸರಾದ ಶಿಗ್ಗಾಂವಿ ಸವಣೂರು ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಸಮುದಾಯಗಳಿಗೆ ಅವಕಾಶ ನೀಡಲಾಗಿದೆ. ಕಟ್ಟಕಡೆಯ ಸಮುದಾಯದ ವ್ಯಕ್ತಿಗಳಿಗೆ ರಾಜಕೀಯ ಆಶ್ರಯ ಬೇಕಿರುವುದರಿಂದ ಬೊಮ್ಮಾಯಿಯವರು ಅಭಿವೃದ್ಧಿ ಕಾರ್ಯಗಳನ್ನು ಮುಂದುವರಿಸಿಕೊಂಡು ಹೋಗಲು ನನಗೆ ಅವಕಾಶ ನೀಡುವ ಭರವಸೆ ಇದೆ ಎಂದರು. ಈ ಮೊದಲು ಹಾವೇರಿ ಮೀಸಲು ಕ್ಷೇತ್ರದಲ್ಲಿ ನಾನಾ ಕಾರಣದಿಂದ ಕಾಣದ ಕೈಗಳ ಕೈವಾಡದಿಂದ ಟಿಕೆಟ್ ವಂಚಿತನಾಗಿದ್ದೇನೆ. ನಾನು ತಮಗೆ ಅಳಿಲು ಸೇವೆ ಮಾಡಿದ ಹಿನ್ನೆಲೆಯಲ್ಲಿ ನನ್ನ ಸಂಗಡ ಬಹಳ ವರ್ಷಗಳಿಂದ ಅನೇಕ ಜನ ರಾಜಕೀಯ ನಿರಾಶ್ರಿತರು, ಅವಕಾಶಗಳಿಂದ ವಂಚಿತರು, ಅಲೆಮಾರಿಗಳು, ನಿರ್ಗತಿಕರು, ಅಂಗವಿಕಲರು, ಬಡವರು, ರೈತರು, ದಲಿತರು, ಸಣ್ಣ ಅತಿಸಣ್ಣ ಸಮುದಾಯದವರಿಗೆ ನನ್ನಿಂದ ಇಲ್ಲಿಯವರೆಗೂ ಸಹಾಯ ಮಾಡಲು ಸಾಧ್ಯವಾಗಿಲ್ಲ. ತಾವು ಈ ಬಾರಿ ದೊಡ್ಡ ಮನಸ್ಸು ಮಾಡಿ ನನಗೆ ಟಿಕೆಟ್ ನೀಡಿ ಆಶೀರ್ವಾದ ಮಾಡಬೇಕು ಎಂದು ವಿನಂತಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಮಹಾಲಿಂಗಪ್ಪ ಹಳಬಳ್ಳಿ, ನಾಗರಾಜ್ ಹಾವೇರ್, ಕರಿಯಪ್ಪ ಕಟ್ಟಿಮನಿ, ರ್ಯಾವಪ್ಪ ಕುಬ್ಸದ್, ಸಿದ್ದಪ್ಪ ಮಾದರ್ ಇದ್ರು.
ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಗೆ ನಾನು ಭಾರತೀಯ ಜನತಾ ಪಾರ್ಟಿಯ ಟಿಕೆಟ್ ಆಕಾಂಕ್ಷಿ ಇದ್ದು, ಈ ಕ್ಷೇತ್ರದಲ್ಲಿ ಕನಕದಾಸರು, ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು, ಗುರು ಗೋವಿಂದ ಭಟ್ಟರು, ಹಜರೇಶ ಖಾದರ್ಲಿಂಗ್ ಅಡ್ಡಾಡಿದಂಥ ಪುಣ್ಯಭೂಮಿಯಲ್ಲಿ ಅನೇಕ ಜನರು ಇವತ್ತು ಶಾಸಕರಾಗಿದ್ದಾರೆ, ಎಲ್ಲ ಮುಖ್ಯಮಂತ್ರಿಗಳಾಗಿದ್ದಾರೆ. ಈ ಕ್ಷೇತ್ರವು ನಾನು ಸಹ ಈ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಬೇಕಂತ ಆಸೆ ಇದೆ. ಮತ್ತು ಬಸವರಾಜ ಬೊಮ್ಮಾಯಿರವರಿಗೆ ನಾನು ಅತ್ಯಂತ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತೇನೆ. ಅವರ ಕಷ್ಟ ಕಾಲದಲ್ಲಿ ಅವರ ಜೊತೆಗೆ ಕಳೆದ 20 ವರ್ಷದಿಂದ ಅವ್ರ ಜೊತೆಗಿದ್ದೀವಿ. ಉಪಚುನಾವಣೆ ನಡೀತಾ ಇದೆ, ನನಗೆ ಟಿಕೆಟ್ ಅನ್ನು ಕೊಟ್ಟು ಆಶೀರ್ವಾದ ಮಾಡಬೇಕು. ಅವರು ಅಭಿವೃದ್ಧಿ ಮಾಡಿದಂತ ಏನು ಇದೆ ಆ ರಥವನ್ನು ಮುಂದೆ ಹೋಗ್ತೀವಿ. ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯಲ್ಲಿ ಈ ಸಮಾಜದ ಸರ್ವ ಜನಾಂಗದ ಮತ್ತು ಸರ್ವ ಧರ್ಮದ ಬಗ್ಗೆ ನನಗೆ ಅಪಾರವಾದಂಥ ಕಾಳಜಿ ಇದೆ. ಈ ಕ್ಷೇತ್ರದಲ್ಲಿ ರಾಜಕೀಯ ನಿರಾಶ್ರಿತರು, ಬಡವರು, ಅಲೆಮಾರಿಗಳು, ದುರ್ಬಲರು, ದಲಿತರು, ರೈತರು ಸಂಪೂರ್ಣ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನಾನು ಅವರಿಗೆ ಪಣತೊಟ್ಟು ಕೆಲಸವನ್ನು ಮಾಡ್ತಾ ಇದ್ದೇನೆ. ಸಾಧು ಸಂತರು ಸಹ ಈ ಉಪಚುನಾವಣೆಗೆ ನನಗೆ ಆಶೀರ್ವಾದ ಇದೆ ಅಂತ ನನಗೆ ಅಪಾರವಾದಂಥ ನಂಬಿಕೆ ಇದೆ.
ಜರೀತಲ್ಲೇ ಕುಂದೂರಲ್ಲಿ ಸಿದ್ದಾರೂಢ ಮಠದಲ್ಲಿ ಆ ಕುಂದೂರು ಗ್ರಾಮ ಪಂಚಾಯತಿಯ ನೂತನ ಅಧ್ಯಕ್ಷರಿಗೆ ಒಂದು ಸನ್ಮಾನ ಮಾಡಬೇಕಂತ ಪೂಜ್ಯ ಸೂರ್ಯ ಮಠಾಜಿಯವರು ಮತ್ತು ಗಂಗಣ್ಣ ಸಾಕಣ್ಣವರು ಕರೆದ್ರು. ನಾವು ಮಾಜಿ ಜಿಲ್ಲಾ ಪಂಚಾಯತಿ ಮೆಂಬರ್ ಅಂತ ಮಾನಿಗಣ್ಣ ಹಳವಳ್ಳಿ ಅವರು ನಾವೆಲ್ಲ ಹೋದ್ವಿ. ಹೋದಾಗ ಅಲ್ಲಿ ಸಿದ್ದಾರೂಢ ಮಠದಲ್ಲಿ ಆ ನೂತನ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಸನ್ಮಾನ ಮಾಡಿ, ಸಿದ್ದಾರೂಢ ನಿನಗೆ ಒಳ್ಳೆಯ ಸದ್ಬುದ್ಧಿಯನ್ನು ನೀಡಲಿ, ಗ್ರಾಮದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಎಲ್ಲ ಜಾತಿ ಜನಾಂಗದವರನ್ನ ನೀನು ಒಟ್ಟಿಗೆ ತೆಗೆದುಕೊಂಡು ಹೋಗ್ಬೇಕು, ಈ ಸಣ್ಣ ವಯಸ್ಸಿದೆ, ಈ ಎಲ್ಲ ಒಳ್ಳೇದಾಗಲಿ ಅಂತ ನಾನು ಅವರಿಗೆ ಹುಡುಗ ಶುಭ ಹಾರೈಸಿ ಬಂದೀನಿ. ಹೊರಗೆ ಬಂದು ಯಾರೋ ಸ್ಟೇಟ್ಮೆಂಟ್ ಕೊಟ್ಟರು, ಯಾರೋ ಇಬ್ಬರು ಹೇಳಿದ್ರಂತ, ಬಸವರಾಜ ಬೊಮ್ಮಾಯಿಯವರಿಗೆ ಟಿಕೆಟ್ ಕೊಡಕ್ಕೆ ಮಾಳಿಗೆಯವರು ಹೇಳಿದ್ರು ಅಂತ ಒಂದು ಪೇಪರ್ನಲ್ಲಿ ಬಂದಿದೆ. ನಾನು ಭರತ್ ಬೊಮ್ಮಾಯಿಯವರಿಗಾಗಲಿ ಗಂಗಣ್ಣ ಸಾಕಣ್ಣವರಿಗಾಗಲಿ ಯಾರಿಗೆ ನಾನು ಹೇಳಿಲ್ಲ, ಹೇಳೋ ಪ್ರಶ್ನೆನೇ ಇಲ್ಲ. ಯಾರು ಪಕ್ಷದ ಟಿಕೆಟ್ ಕೊಡ್ತಾರೋ ಅವ್ರಿಗೆ ನಾವೆಲ್ಲ ಕೆಲಸ ಮಾಡಕ್ಕೆ ರೆಡಿ ಇದ್ದೇವೆ. ಇಷ್ಟನ್ನ ನಾವು ಇವತ್ತು ನಿಮ್ಮ ಮುಂದೆ ಹೇಳ್ತಾ ಇದ್ದೀವಿ. ಅದು ಬೇರೆ ತಪ್ಪು ಆಗಿದೆ. ಅವರಿಗೆ ಸತ್ಯಪ್ಪಣ್ಣಗೂ ನಾನು ಕನ್ವಿನ್ಸ್ ಮಾಡಿದೆ. ನಾನು ನೇರವಾಗಿ ನಾನು ಕೂಡ ಮಾತಾಡಿ ನೀವು ವರದಿ ಮಾಡಬೇಕು, ಹಂಗೆಲ್ಲ ಯಾರೋ ಹೇಳಿಕೆ ಕೊಟ್ಟದ್ದನ್ನು ಅದನ್ನು ಬರೀಬಾರ್ದು, ಕ್ಷೇತ್ರದ ಮಹಾಜನತೆಗೆ ಒಂದು ತಪ್ಪು ಸಂದೇಶ ಹೋಗ್ತಾ ಇದೆ ಅಂತ ನಾನು ಅವರಿಗೆ ಈಗಾಗಲೇ ಹೇಳಿದ್ದೇನೆ.